ಈ ವರ್ಷ ತಿರುಗಿ ನೋಡುವಂತಹ ಒಂದು ಯಶಸ್ಸನ್ನ ಕೊಟ್ಟಿದ್ದೀರಾ. ಅದು ಕಾಟೇರ ಸಿನಿಮಾಗೆ ನೀವು ಕೊಟ್ಟಂತಹ ಯಶಸ್ಸು. ಬಹುಶಃ ಎಲ್ಲ ರಾಜ್ಯದವರು ತಿರುಗಿ ನೋಡ್ಬೇಕು, ಹಂಗೆ ಒಂದು ಯಶಸ್ಸನ್ನ ಕೊಟ್ಟಿದ್ದೀರಾ. ಆ ಯಶಸ್ಸು ಬಹುಶಃ ಬಂದು ಬಹಳ ವರ್ಷಗಳೇ ಆಗಿತ್ತು. ಬೇರೆ ಭಾಷೆ ಸಿನಿಮಾಗಳು ಬಂದ್ರೆ ನಾವು ಹೆದರ್ಕೋತಾ ಇದ್ವಿ, ನಾವ್ ಹೆಂಗಪ್ಪ ರಿಲೀಸ್ ಮಾಡೋದು ಅಂತ. ಆದ್ರೆ ನಿಮ್ಮ ಡಿ ಬಾಸ್ಗೆ ನೀವು ಕೊಟ್ಟಂತಹ ಪ್ರೋತ್ಸಾಹ ಇದೆಯಲ್ಲ, ಸೂಪರ್. ಎಷ್ಟು ಜನ ಡಿ ಬಾಸ್ ಅಭಿಮಾನಿಗಳಿದ್ದೀರಿ ಇಲ್ಲಿ? ಸೂಪರ್. ಇದೇ ರೀತಿ ಕನ್ನಡ ಚಿತ್ರರಂಗಕ್ಕೆ, ಕನ್ನಡದ ಸಿನಿಮಾಗಳಿಗೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಹೀಗೆ ಇದ್ರೆ ನಾವ್ಯಾರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ಇನ್ನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ಬೇಕಾಗಿಲ್ಲ. ಕೇವಲ ಕರ್ನಾಟಕಕ್ಕೆ ಸಿನಿಮಾ ಮಾಡಿದ್ರು ಇನ್ನೂರು ಕೋಟಿ ರೂಪಾಯಿನ ಸಂಪಾದನೆ ಮಾಡುವಂತ ತಾಕತ್ತು ಕನ್ನಡ ಸಿನಿಮಾಗಿದೆ ಅನ್ನುವುದನ್ನ ತೋರಿಸ್ಕೊಟ್ಟಿದ್ದೀರಿ. ಆ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ ನಿಮಗೋಸ್ಕರ. ನೋಡ್ತಾ ನೋಡ್ತಾ ಆಗೋಗೈತೆ ಸಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಸಾನೆ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೋನೆ ಸಾನೆ ಪಸಂದಾಗೋನೆ. ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೊತೈತೆ ನನ್ನ ಮೂಗುತಿ, ಪಸಂದಾಗೋನೆ ಸಾನೆ ಪಸಂದಾಗೋನೆ. ನಕ್ರೆ ಚಂದ ನೋಡಕ್ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ನೋಡೋಕೆಂತೀರ, ರೂಪ ಅಪರೂಪ ನಮ್ಮೂರ ಹಮೀರ, ಕಪ್ಪು ತಿನ್ನೋ ಆನೆ ಹಂಗೆ ಪಸಂದಾಗೋನೆ. ರಂಗನಾಥ ಸ್ವಾಮಿ ತೇರಿ ನಂಗೆ ಪಸಂದಾಗೋನೆ. ಹೇ, ನೋಡ್ತಾ ನೋಡ್ತಾ ಆಗೋಗೈತೆ ಸಾನ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ ಸಾನ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗೋನೆ ಸಾನೆ ಪಸಂದಾಗೋನೆ.
ಆಕ್ಳು ಹಾಲಿನ ಬೆಣ್ಣೆ ಹಂಗೆ, ಕೋಲಾರದಟ್ಟಿ ಬಂಗಾರದಂಗೆ, ಬೆಳ್ ಬೆಳ್ಗೆ ಪಳ್ ಪಳ್ಗೆ ಪಸಂದಾಗವನೆ. ಭೂಮಿ ತಾಗಿ ಮುಂಗಾರ್ ನಂಗೆ, ಬೊಮ್ಮೆ ಮಿಠಾಯಿ ಅಂಟಿ ನಂಗೆ, ಗಮ್ ಗಮ್ ಕೆಸಿಸಿಗೆ ಪಸಂದಾಗವನೆ. ನೀ ನನ್ನ ಪ್ರಾಣ ತಿಳ್ಕ, ನನ್ನ ಚೂರು ಮನ್ಸಲ್ಲಿಟ್ಕ, ನೀ ಕೇಳಿದ್ದೆಲ್ಲ ಹೂ ಅಂತೀನೋ ನನ್ನ ಸಾಕಾರ. ಜೋಡಿ ಎತ್ ನನ್ ಜೊತೆಗಿರ್ತೀನಿ ಜೀವನ ಪೂರ. ಸಣ್ಣಗೆ ಬಾಳ ಸಣ್ಣಗೆ ಮಾಡ್ತೀನೋ ಸಂಸಾರ. ಸೀತಾಪತಿ ರಾಮಪ್ಪ ನಂಗೆ ಪಸಂದಾಗೋನೆ. ಅ ಆ ಇ ಈ ಅಕ್ಷರದಂಗೆ ಪಸಂದಾಗೋನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸಾನೆ ಪಿರುತಿ, ನೋಡ್ತಾ ನೋಡ್ತಾ ಆಗೋಗೈತೆ. ಪಕ್ಕದಲ್ಲಿದ್ರೆ ಶಿವಾನಿ.